ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. Dharmastala ದ ಬುರುಡೆ ಪ್ರಕರಣ ಯಾವ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿಗಿಂತ ಕಡಿಮೆ ಇಲ್ಲ. ದಿನಕ್ಕೊಂದು ಸಸ್ಪೆನ್ಸ್ ಓಪನ್ ಆಗ್ತಾ ಹೋಗ್ತಿದೆ. ಅವತ್ತು ಜಯಂತ್ ಏನ್ ಹೇಳಿದ್ರು, ನನಗೂ ಆ ಚಿನ್ನಯ್ಯನಿಗೂ ನನಗೂ ಆ ಬುರುಡೆ ತಂದ ವ್ಯಕ್ತಿಗೂ ಯಾವುದೇ ಸಂಬಂಧ ಇಲ್ಲ, ನಾನು ಮಾತ್ರ ನ್ಯಾಯದ ಪರ ಹೋರಾಟಕ್ಕೆ ಬಂದಿದ್ದೀನಿ ಅಂತ. ಈಗ ನೋಡಿ, ಎಸ್ ಐ ಟಿ ಆ ಜಯಂತ್ ಮನೆಗೆ ಹೋಗಿದ್ದಾನೆ. ಆತ ನಾನು ಸ್ಥಳೀಯ ಸ್ಥಳೀಯ ಅಂತ ಬಿಂಬಿಸಿಕೊಳ್ತಿರುವಾಗ ನಾನು ಯೋಚನೆ ಮಾಡಿದೆ Dharmastala ದವನಿರ್ಬೋದು, ಅಂದ್ರೆ Dharmastala ದವನೇ ಆದ್ರೆ ಅಲ್ಲಿಯೇ ವಾಸಿಸ್ತಿರ್ಬೋದು ಅಂತ. ಇಲ್ಲ, Dharmastala ವನ್ನು ಒಡೆದು ಬೆಂಗಳೂರಿನಲ್ಲಿ ಸುಖವಾಗಿರ್ಬೋದು ಅಂತ ಅವನ ಪ್ಲಾನ್ ಆಗಿರ್ಬೋದು. ಹಾಗಾಗಿ ಅವನೊಂದು ಇಪ್ಪ ಅವನೇ ಹೇಳುವಂತೆ ಇಪ್ಪತ್ತು ವರ್ಷಗಳಿಗಿಂತ ಹಿಂದೆ ಅವನು ಬೆಂಗಳೂರಿಗೆ ಹೋಗಿ ಸೆಟ್ಲ್ ಆಗಿದ್ದಾನೆ, ಫ್ಯಾಮಿಲಿಯೆಲ್ಲ ಅಲ್ಲಿ ಸೆಟ್ಲ್ ಆಗಿದ್ದಾನಂತೆ. ಇಲ್ಲಿ ಅವನು Dharmastala ವನ್ನು ಒಡೆದು ನಾನು ಖುಷಿ ಪಡುವ ಆ ಬರುವ ಏನು ಹಣ ಇದೆಯಲ್ಲ, ಅವ್ರೇನೋ ಷಡ್ಯಂತ್ರ ಮಾಡಿ ಬರುವ ಹಣ ಇರ್ಬೋದು, ಅದಕ್ಕೋಸ್ಕರ ಅವನು ಮುಂದೆ ಬಂದಿರ್ಬೋದು. ಅವನು ಈಗ ಒಂದು ನ್ಯೂಸ್ ಚಾನೆಲ್ ಹೇಳ್ತಿದ್ದ, ಅವ್ರು ಮಾತಾಡ್ಸ್ತಿರುವಾಗ ನಾನು ಬಡ್ಡಿ ವ್ಯವಹಾರ ಮಾಡ್ತಿದ್ದೀನಿ ಅಂತ. ಈತನೇ ಬಡ್ಡಿ ವ್ಯವಹಾರ ಮಾಡುವನು, ಇತರರಿಗೆ ಹೇಳಕ್ಕೆ ಬರ್ತಾ ಇದ್ದ. ಇನ್ನು ಈ ಬುರುಡೆದಾರಿ ಚಿನ್ನಯ್ಯನ ಕರ್ಕೊಂಡ್ ಬಂದಿರೋದು ಅಂದ್ರೆ ನಿನ್ನ ಮನೆಗೆ ಕರ್ಕೊಂಡು ಹೋಗಿಯುತ್ತ ಇನ್ಸ್ಟ್ರಕ್ಷನ್ ಕೊಟ್ಟಿರೋದು ಗಿರೀಶ್ ಮಟ್ಟಣ್ಣವರಂತೆ. ಈಗ ಚಿನ್ನಯ್ಯನ ಕರ್ಕೊಂಡು ಹೋಗಿದ್ದಕ್ಕೆ ಜಯಂತ್ ಮನೆಯಲ್ಲಿ ಶೋಧ ಕಾರ್ಯ ನಡೀತಾ ಇದೆ ಎಸ್ ಐ ಟಿ. ಆದ್ರೆ ಗಿರೀಶ್ ಮಟ್ಟಣ್ಣನವ್ರ ಮನೆಗೆ ಹೋದ್ರೆ ಏನು ದಾಖಲೆಗಳು ಸಿಗುತ್ತೆ ಅನ್ನೋದಕ್ಕೆ ಒಂದು ಡೌಟ್ ಇದೆಪ್ಪ. ಬಹಳ ಬುದ್ಧಿವಂತ ಮನುಷ್ಯ, ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಅಂದ್ರೆ ಸತ್ಯದ ತಲೆಗೆ ಹೊಡೆದಂತೆ ಮಾತಾಡ್ತಾನೆ. ಈಗಷ್ಟೇ ಸುಜಾತ ಪ್ರಕರಣ ಎಂಬುದು ಬಟಾ ಬಯಲಾದ ಸತ್ಯ ಆದ್ರೂ ಕೂಡ, ಈಗ ನಾನು ಒಂದು ಇಂಟರ್ವ್ಯೂ ನೋಡ್ತಿದ್ದೆ, ಅದ್ರಲ್ಲಿ ಹೇಳ್ತಿದ್ದ ಸುಜಾತಾಳನ್ನು ಬಲವಂತವಾಗಿ ಭಯಪಡಿಸಿ ಆ ವಿಡಿಯೋ ಮಾಡಿದ್ದಾರೆ ನನ್ನ ಮಗಳಲ್ಲ ಅಂತ. ಸರಿ, ಅವ್ರ ಮಗಳಲ್ಲ ಅಂತ ಭಯಪಡಿಸ್ತಾರೆ. S I T S I T ಮುಂದೆ ಒಪ್ಕೊಂಡಿದ್ದಾಳಲ್ಲ, ನಾನೇ ಆ ಆ ಕಥೆಯ ಹೆಸರನ್ನು ಬೇರೆ ಸೃಷ್ಟಿಸ್ಕೊಟ್ಟಿರು, ನನ್ನ ಬಿಟ್ಟು ಬಿಡಿ ಅಂತ ಬೇಡಿಕೊಂಡ್ಲಲ್ಲ, ನನಗೆ ಮಗಳಿಲ್ಲ ಅಂತ ಬೇಡಿಕೊಂಡ್ಲಲ್ಲ, ಇದಕ್ಕೇನು ಹೇಳ್ತಾರೆ ಮಟ್ಟಣ್ಣವರು? ನಿಜವಾಗ್ಲೂ ಹೇಳ್ತೀನಿ, ಇವರೆಲ್ಲ ಇಷ್ಟು ವರ್ಷಗಳ ಕಾಲ ನಮ್ಮಗಳನ್ನ ಮೋಸ ಮಾಡ್ತಾ ಬಂದಿದ್ರು. ನಾನೇನು ಇವತ್ತು ಬಂದು ಇವರ ವಿರುದ್ಧವಾಗಿ ಮಾತಾಡ್ತಾ ಇಲ್ಲ, ಮೊದ್ಲೆಲ್ಲ ಇವರ ಪರ ಯೋಚಿಸ್ತಿದ್ದೆ. ಅಂದ್ರೆ ನಮಗೆ ಅಷ್ಟು ತಿಳುವಳಿಕೆ ಇರ್ಲಿಲ್ಲ. ಇವ ಈ ಮನುಷ್ಯ ಹೇಳ್ತಿರೋದೇ ಸತ್ಯ ಅಂತ ಯೋಚಿಸ್ತಿದ್ದ ಕಾಲ ಅದು. ಯಾವಾಗ ಈ ಸುಜಾತ ಕ್ಯಾರೆಕ್ಟರ್ ಎಂಟ್ರ್ ಆಯ್ತೋ ಆವಾಗ ನಂಗೆ ರಿಯಲೈಸೇಷನ್ ಆಗಿದ್ದು. ಅದಾದ ನಂತರ ಚಿನ್ನಯ್ಯ ಬುರುಡೆದಾರಿ, ಇದು ಪ್ಲ್ಯಾನ್ ಅನ್ನೋದು ಗೊತ್ತಾಯ್ತು. ಇಲ್ಲಿ ಬೇಕಾಗಿದ್ದು ಒಂದು ಹೆಣ್ಣು ಮಗಳಿಗೆ ನ್ಯಾಯ ಅಲ್ಲ, ಇವರೆಲ್ಲ ಮಾಡ್ತಿರೋದು ತಮ್ಮ ಒಂದು ಸ್ವಾರ್ಥಕ್ಕಾಗಿ ಎಂಬುದು ಅಷ್ಟೇ ನಿಜ. ಅದು ಎಲ್ಲರೂ ಹೇಳ್ತಾರೆ ಅವ್ರಿಗೇನು ಸಿಗುತ್ತೆ, ಅವ್ರಿಗೇನು ಮಾಡಿತ. ಅವರ ಒಂದು ಪರಿಸ್ಥಿತಿಯನ್ನು ನೋಡಿ, ಎಷ್ಟು ಒಂದು ಲಕ್ಸುರಿಯಾಗಿ ಬದುಕ್ತಿದ್ದಾರೆ ಅಂತ ನೋಡಿ. ನಾವು ಎರಡು ದಿನ ಹೋರಾಟಕ್ಕೆ ಬೀದಿಗಿಳಿದ್ರೆ ನಮ್ಮ ಹೊಟ್ಟೆಗೆ ಅನ್ನ ಇರಲ್ಲ. ಆದ್ರೆ ಅವರು ಹನ್ನೆರಡು ವರ್ಷದಿಂದ ಹೋರಾಟ ಮಾಡ್ತಿದ್ದಾರೆ, ದೊಡ್ಡ ದೊಡ್ಡ ಮನೆಗಳನ್ನ ಕಟ್ತಾ ಇದ್ದಾರೆ, ಹಣಕ್ಕೆ ಯಾವುದೇ ತೊಂದರೆ ಇಲ್ಲ, ಫಂಡ್ ಎಲ್ಲಿಂದ ಆಗ್ತಿದೆ? ಇದನ್ನು ಯಾರು ಪ್ರಶ್ನಿಸಬಾರದು. ಪ್ರಶ್ನಿಸಿದ್ರೆ ನಾವು ಹೆಣ್ಣಿನ ಹೆಣ್ಣಿನ ವಿರುದ್ಧ ಮಾತಾಡೋಳು, ಒಂದು ಹೆಣ್ಣಿಗೆ ಅನ್ಯಾಯವಾಗಿದ್ರೆ ನಾವು ಬೇರೆ ಯಾರ್ದೋ ಪರಾತ. ಇನ್ನು ಇನ್ನೊಂದು ತುಂಬಾ ಒಂದು ಒಳ್ಳೆ ಡಿಸಿಷನ್ ಬಂದಿದೆ ಸುಪ್ರೀಂ ಕೋರ್ಟ್. ಯಾರೆಲ್ಲ Dharmastala ದ ವಿರುದ್ಧವಾಗಿ ಕತೆ ಬರ್ದಿದ್ರು ಅದನ್ನೆಲ್ಲ ಇನ್ನು ಡಿಲೀಟ್ ಮಾಡಬೇಕು. ಆ ಈಗಂತೂ ತುಂಬಾ ಜನರಿಗೆ ಉರಿಯಾಗಿರುತ್ತೆ. ನಾವು ಅಷ್ಟು ಕಷ್ಟಪಟ್ಟು ಮಾಡಿದ ವಿಡಿಯೋ ಎಷ್ಟು ವ್ಯೂಸ್ ಬಂದಿದೆ, ಈಗ ಡಿಲೀಟ್ ಮಾಡಲೇಬೇಕು, ಏನ್ ಮಾಡೋದು ಅಂತ. ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಗೊತ್ತಾ? ಸಾಕ್ಷಿಗಳನ್ನ ಇಲ್ಲದೆ ನೀವು ಅವಹೇಳನಕಾರಿ ವಿಡಿಯೋ ಮಾಡಬೇಡಿ ಅಂತ. ಇವರೆಲ್ಲ ಮಾಡಿದದು ಯಾವುದೇ ಸಾಕ್ಷಿ ಇರಲಿಲ್ಲ. ನಾನು ಗಿಳಿಯಾರ್ ಜೊತೆ ಕುಡ್ಲಾ ರ್ಯಾಂಪ್ ಇದು ಅಜಯ್ ಅಂಚನ್ ಇದ್ದಾರಲ್ಲ, ಅವ್ರು ಮಾಡಿದ ಒಂದು ವಿಡಿಯೋ ನೋಡ್ತಿದ್ದೆ, ಹಳೆ ವಿಡಿಯೋ. ಅದರಲ್ಲಿ ಆ ಮನುಷ್ಯ ಸ್ವತಃ ಒಪ್ಕೊಂಡಿದ್ದಾನೆ ಲಾಸ್ಟಿಗೆ, ಹೌದು ಅದು ನಿಶ್ಚಲ್ ಜೈನ್ ಪ್ರಕರಣ ಇಟ್ಕೊಂಡು ಇಂಟರ್ವ್ಯೂ ಮಾಡಿದ್ದು, ಅವ್ರು ಇಲ್ಲಿ ಇದ್ರ ಇಲ್ವಾ ಅಂತ. ಅದಕ್ಕೆ ಗಿಳಿಯಾರ್ ಹೇಳ್ತಿದ್ದಾರೆ ನಿಶ್ಚಲ್ ಜೈನು ಆ ಸಮಯದಲ್ಲಿ ಇಲ್ಲಿ ಇರ್ಲಿಲ್ಲ, ಅದಕ್ಕೆಲ್ಲ ದಾಖಲೆಗಳಿವೆ ಅಂತ. ಆ ದಾಖಲೆಗಳ ಬಗ್ಗೆ ಮಾತಾಡುವಾಗ ಈ ಮನುಷ್ಯ ಮಾತಾಡ್ತಾನೆ, ಕೊನೆಗೆ ಹೌದು ಆ ಸಮಯದಲ್ಲಿ ನಿಶ್ಚಲ್ ಜೈನ್ ಅಲ್ಲಿ ಇರ್ಲಿಲ್ಲ ಅಂತ ಸ್ವತಃ ಕುಡ್ಲಾ ರ್ಯಾಂಪೇಜ್ ಹೇಳ್ಕೊಂಡಿದ್ದಾನೆ. ಅವನ ಯೂಟ್ಯೂಬ್ ಚಾನೆಲ್ ಇದೆ, ಹೋಗಿ ನೋಡಿ. ಆದ್ರೆ ಈಗ ಅವನು ಏನ್ ಕಿರ್ಚ್ತಿದ್ದಾನೆ, ಹಬ್ಬಬ್ಬ. ಇದನ್ನೆಲ್ಲ ನಂಬಿ ನೀವು ಇದೆಲ್ಲ ಸತ್ಯ ಅಂತೇಳಿ ನಂಬ್ತಿದ್ದೀರಲ್ಲ, ನಿಮಗೆ ಅನಂತ ಅನಂತ ಧನ್ಯವಾದಗಳು. ಇನ್ನೆಷ್ಟು ಕಾಲ ಈ ರೀತಿ ಇರ್ತೀರಾ? ಈಗ ನಿಜವಾಗ್ಲೂ ಆ ಹೆಣ್ಮಗ್ಳಿಗೆ ನ್ಯಾಯ ದೊರಕಿಸ್ಬೇಕಂದ್ರೆ ಕೇಸು ಮರು ತನಿಖೆ ಆಗ್ಬೇಕು. ಬೀದಿ ರಂಪಾಟ ಮಾಡಿ ಯಾವುದೇ ಪ್ರಯೋಜನ ಇಲ್ಲ, ಅದು ಎಲ್ಲರಿಗೂ ಗೊತ್ತಿರುವ ಅಂಶ. ಹಾಗಾದ್ರೆ ಇಲ್ಲಿ ಯಾಕೆ ಬೀದಿ ರಂಪಾಟ ಆಗ್ತಿದೆ? ಎಲ್ಲೋ ಕೇಸು ಮರು ತನಿಖೆ ಬಗ್ಗೆ ಮಾತೇ ಆಗ್ತಾ ಇಲ್ಲ. ಅದಕ್ಕೆ ಸೌಜನ್ಯ ತಾಯಿ ಕುಸುಮಾವತಿ ಮನಸ್ಸು ಮಾಡಬೇಕು. ಮತ್ತೆ ಅವರು ನಂಬಿರುವ ಒಂದು ಯಾವ್ದಾದ್ರು ಒಂದು ಚಾನೆಲ್ನ ಅವ್ರು ಇಟ್ಕೊಳ್ಳಿ, ಬೇಕಾರೆ ಥರ್ಡ್ I ಅಂತ ಚಾನೆಲ್ ಅವ್ರು ನಂಬಿದ್ದಾರೆ ತುಂಬಾ, ಅವ್ರನ್ನ ಇಟ್ಕೊಳ್ಳಿ. ಮರು ತನಿಖೆಗೆ ಒಂದು ಅವಕಾಶ ಮಾಡಿಕೊಡಿ. ಆವಾಗ ಸತ್ಯ ಏನಾಗಿದೆ, ನಿಜವಾಗ್ಲೂ ಹನ್ನೆರಡು ವರ್ಷದಿಂದ ಆ ಹೆಣ್ಮಕ್ಳಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಅದಕ್ಕೆ ಪ್ರತಿಯೊಬ್ರು ಏನು ಆನ್ಸರ್ ಹೇಳಲೇಬೇಕಾಗತ್ತೆ. ಯಾಕೆಂದ್ರೆ ಹನ್ನೆರಡು ವರ್ಷದಿಂದ ಆ ಹುಡುಗಿ ಅಷ್ಟು ಒಂದು ಭಯಾನಕವಾಗಿ ಅಷ್ಟೊಂದು ಕ್ರೂರತೆಯಿಂದ ಅವಳನ್ನ ಕೊಂದಿದ್ದಾರೆ. ಆದ್ರೆ ಆ ಹುಡುಗಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಆದ್ರೆ ನಾವೆಲ್ಲ ಮಾಡ್ತಿರೋದು ಬೀದಿಯಲ್ಲಿ ಬೊಬ್ಬೆ ಹೊರತು ಬೇರೆ ಅವಳಿಗೆ ನ್ಯಾಯ ಕೊಡಿಸುವಂತ ಯಾವುದೇ ಒಂದು ಒಂದು ಪ್ರಯತ್ನ ಮಾಡ್ತಾ ಇಲ್ಲ. ಮರು ತನಿಖೆ ಮಾಡಿ, ಒಳ್ಳೆ ಎಸ್ ಐ ಟಿ ಅಧಿಕಾರಿಗಳು ಬಂದಿದ್ದಾರೆ, ಅವರೇ ತನಿಖೆ ಮಾಡಲಿ, ಸತ್ಯ ಬಯಲಾಗತ್ತೆ.
ಯಾರು ಆರೋಪಿದ್ರು ಅವ್ರು ಯಾರೇ ಆಗಿರಲಿ, ಅವ್ರು ಎಷ್ಟು ದೊಡ್ಡ ಪೊಸಿಷನೇ ಇರಲಿ ಅಥವಾ ಇನ್ನು ಯಾರೇ ಆಗಿರಲಿ, ನಾವು ಬೊಟ್ಟು ತೋರಿಸುವ ವ್ಯಕ್ತಿ ಅಲ್ಲ. ಸ್ವತಃ ಆ ಆರೋಪಿ ಯಾರು ಅಂತ ತನಿಖೆಯಿಂದ ಅಷ್ಟೇ ಕಂಡುಹಿಡಿಯಬೇಕಾಗಿದೆ. ಅದನ್ನು ಕಂಡುಹಿಡಿಯಬಲ್ಲ ಸಮರ್ಥ ಪೊಲೀಸ್ ಆಫೀಸರ್ಗಳು ನಮ್ಮಲ್ಲಿ ಇದ್ದಾರೆ. ಹಾಗಾಗಿ ಈ ಒಂದು ತನಿಖೆ ಆದರೆ ಸೌಜನ್ಯಳಿಗೆ ನ್ಯಾಯ ಸಿಗುತ್ತೆ, ಈ ಒಂದು ಹಾದಿ ಬೀದಿ ರಂಪಾಟ ಒಂದು ಕಡಿಮೆ ಆಗುತ್ತೆ, ಆ ಹೆಣ್ಮಗುಗೂ ನ್ಯಾಯ ಸಿಗುತ್ತೆ. ಮತ್ತೆ ಈ ರೀತಿ ಒಂದು ಪಿತೂತಿ ಏನು ಕುತಂತ್ರ ಎಲ್ಲ ಮಾಡ್ತಾ ಹೋಗ್ತಿದಾರಲ್ಲ, ಪಿತೂರಿಗಳನ್ನ ಮಾಡ್ತಾ ಹೋಗ್ತಿದಾರಲ್ಲ, ಅವರಿಗೆಲ್ಲ ನೆಕ್ಸ್ಟ್ ಏನು ಬಂಡವಾಳಕ್ಕೆ ದಾರಿ ಇಲ್ಲದಂತೆ ಆಗುತ್ತೆ. ಅದಕ್ಕೊಂದು ಕರೆಕ್ಟಾಗಿ ಹೋರಾಟ ಮಾಡಬೇಕಾಗಿದೆ. ಕ್ಷೇತ್ರದ ವಿರುದ್ಧ ಮಾಡ್ತಿರುವ ಷಡ್ಯಂತ್ರಕ್ಕೆ ಉತ್ತರ ಕೊಟ್ಟಿರೋದು ಬೇರೆ ಯಾರೂ ಅಲ್ಲ, ಆ ಕ್ಷೇತ್ರದಲ್ಲಿ ನೆಲೆಸಿರುವ ಅಣ್ಣಪ್ಪ ಮಂಜುನಾಥ ಸ್ವಾಮಿ ಎಂಬುದು ಈಗಂತೂ ಖಂಡಿತ ಸತ್ಯ. ಎಷ್ಟು ಪ್ಲ್ಯಾನ್ ಮಾಡಿದ್ರು, ಆ ಪ್ಲ್ಯಾನ್ ಎಲ್ಲ ಹೆಂಗೆ ಪುಡಿ ಪುಡಿ ಆಯ್ತು ನೋಡಿ. ಅದಕ್ಕೆ ಹೇಳೋದು, ಅವರೆಲ್ಲ ಮಾಡಿದ್ದು ಪ್ಲ್ಯಾನ್ ಏನಾಗಿತ್ತಂದ್ರೆ, ಇಲ್ಲಿರುವ ಅಣ್ಣಪ್ಪ ಶಕ್ತಿಯೇ ಇಲ್ಲ ತಿಳಿ ಮಾಡಿ ಅಲ್ಲಿ Thimarodi ಬೀಡಲಿ ಅಣ್ಣಪ್ಪ ಕ್ಷೇತ್ರ ಅಲ್ಲೇ ಮೂಲವಾಗಿ ನೆಲೆಸಿರೋದು ಒಂದು ಹತ್ತಾರು ಯೂಟ್ಯೂಬರ್ಗಳು ಬಂದು ಹೇಳಿದ್ರೆ ಎಲ್ಲರೂ ನಂಬ್ತಾರೆ. ನೆಕ್ಸ್ಟ್ ಅಲ್ಲಿಗೂ ಮಾ ಹೋಗುವಂತ ಪ್ಲ್ಯಾನ್ ಮಾಡ್ತಿದ್ರೋ ಏನೋ, ಅದಕ್ಕಾಗಿ ಅಲ್ವಾ ಅಲ್ಲಿ ಗುಡಿ ಕಟ್ತಾ ಇರೋದು. ಅಣ್ಣಪ್ಪ ಇರ್ಬೇಕಾಗಿರೋದೇ ನಮ್ಮ ಮಂಜುನಾಥ ಇರುವಲ್ಲಿ. ನಮ್ಮ ಮಂಜುನಾಥ ಎಲ್ಲಿರೋದು ಇರೋದು? Dharmastala ದಲ್ಲಿ. ಹಿಂದೂಗಳ ಪವಿತ್ರ ಕ್ಷೇತ್ರವಾದ Dharmastala ಕ್ಕೆ ಅಪಮಾನವಾದ್ರೆ ಖಂಡಿತ ಈ ಅಣ್ಣಪ್ಪ ಹೇಗೆ ಅದರ ಒಂದು ಶಕ್ತಿ ತೋರಿಸ್ತಾನೆ ಅಂತ ನೋಡಿ. ಎಸ್ ಐ ಟಿ ತನಿಖೆ ಆಗಾಗ ಅವರೆಲ್ಲ ಯೋಚನೆ ಮಾಡಿದ್ರು, ಒಂದು ಬುರುಡೆ ತಂದ ತಕ್ಷಣ ಅಲ್ಲಿ ಸ್ಥಳೀಯ Dharmastala ದ ಪಂಚಾಯತಿಯವರು ಹೇಳುವಂತೆ ಅಲ್ಲಿ ಹೇಗೋ ಒಂದು ಕೆಲವೊಂದಷ್ಟು ಅಸ್ಥಿ ಪಂಜರಗಳು ಸಿಗುತ್ತೆ. ಆ ಅಸ್ಥಿ ಪಂಜರಗಳನ್ನ ಇಟ್ಟುಕೊಂಡು ಅದರಲ್ಲೂ ಕೆಲವೊಂದು ಸ್ತ್ರೀಯ ಅಸ್ಥಿ ಪಂಜರ ಸಿಕ್ಕಿದ್ರೆ ಅದನ್ನೇ ಇಟ್ಟುಕೊಂಡು ಆ ಅಸ್ಥಿ ಪಂಜರವನ್ನು ಆ ಸುಜಾತ ಅಜ್ಜಿಗೆ ಲಿಂಕ್ ಮಾಡೋದು, ಡಿ ಎನ್ ಎ ಟೆಸ್ಟಿಗೆಲ್ಲ ಕಳಿಸೋದು, ಮತ್ತೆ ದೊಡ್ಡ ಹೈಪ್ ಮಾಡೋದು. ಅಷ್ಟು ಮಾಡೋಷ್ಟರಲ್ಲಿ ಇದರ ನಿಜಾಂಶ ಬರೋಕ್ಕೆ ಕೆಲವೊಂದು ವರ್ಷಗಳು ಹಿಡಿಯುತ್ತೆ. ಅಷ್ಟರಲ್ಲಿ ಈ ಎಲ್ಲ ಪ್ಲಾನ್ ಸಕ್ಸಸ್ ಆಗುತ್ತೆ. ಇವರು ಆ Dharmastala ಕ್ಷೇತ್ರದ ಮೇಲೆ ಭಕ್ತರಿಗಿರುವ ನಂಬಿಕೆಯನ್ನು ಕಡಿಮೆ ಮಾಡ್ಬೋದು, ಇನ್ನು ಡೈವರ್ಟ್ ಮಾಡ್ಬೋದು. ಇಲ್ಲಿ ಎಲ್ಲ ಅಣ್ಣಪ್ಪ ನೆಲ್ ನೆಲೆಸಿರೋದು, Thimarodi ಬೀಡಲ್ಲಿ ಅಣ್ಣಪ್ಪ ನೆಲೆಸಿರೋದು ಅಂತ ಒಂದು ನಾಲ್ಕೈದು ಯೂಟ್ಯೂಬರ್ಗಳು ಬಂದು ಹೇಳಿದ್ರೆ ಆಯ್ತು, ಭಕ್ತಿಯ ಪ್ರವಚನ ಮಾಡಿದ್ರೆ ಮುಗೀತು, ನಮ್ಮ ಜನರು ನಂಬಿ ಬಿಡ್ತಾರೆ. ಅಷ್ಟೇ ಸುಲಭದ ದಾರಿ ಯೋಚನೆ ಮಾಡಿದ್ರು. ಈಗ ಅವರಿಗೆ ಗೊತ್ತಾಗಿದೆ ಅಣ್ಣಪ್ಪ ಎಂಬುದು ಎಷ್ಟು ಶಕ್ತಿಶಾಲಿಯಾದ ದೇವರು ಅಂತ. ಅಲ್ಲಿಗೆ ಜನರು ಸುಮ್ಮನೆ ಬರ್ತಾ ಇಲ್ಲ, ಏನೋ ಟೂರ್ ಬಂದಂಗೆ ಬರ್ತಾ ಇಲ್ಲ, ನಿಜವಾದ ಭಕ್ತಿಯನ್ನು ಇಟ್ಕೊಂಡು ಬರ್ತಾ ಇದ್ದಾರೆ. ಅವರು ಆ ದೇವರ ಮೇಲೆ ಇಟ್ಟ ಭಕ್ತಿಗೆ ಸಿಕ್ಕ ಫಲಕ್ಕೆ ಧನ್ಯವಾದ ಹೇಳಲು ಬರ್ತಾ ಇದ್ದಾರೆ. ಹಾಗಾಗಿ ಅಣ್ಣಪ್ಪನ ಶಕ್ತಿಯನ್ನು ಪ್ರಶ್ನಿಸೋ ಧೈರ್ಯ ಯಾರೂ ಮಾಡಕ್ ಹೋಗ್ಬೇಡಿ.